G S O ಶ್ರೀಯುತ ಲಲನ್ ಕುಮಾರ್ ಸರ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕು. ಅದೇ ರೀತಿಯಾಗಿ ಮಾನ್ಯ ರಾಜ್ಯಸಭಾ ಅದೇ ರೀತಿಯಾಗಿ ನೈ- ನೈಋತ್ಯ ರೈಲ್ವೆಯ A X E N J S U ಶ್ರೀಯುತ ಲಲನ್ ಕುಮಾರ್ ಸರ್ ಅವರಿಗೂ ಕೂಡ ರಾಜ್ಕುಮಾರ್ ಸರ್ ಅವರು. ಅದೇ ರೀತಿಯಾಗಿ ಶ್ರೀಯುತ ರಾಮಣ್ಣ. ಅದೇ ರೀತಿಯಾಗಿ ಮೂಲಕ ಹೂಗುಚ್ಛವನ್ನು ನೀಡಬೇಕಾಗಿ ವಿನಂತಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ಎಲ್ಲ ಗೌರವಾನ್ವಿತರನ್ನು ಸ್ವಾಗತಿಸಬೇಕಾಗಿ ನಮ್ಮ.
ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಹಾಗೂ ಸಂಸದರು, ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಶ್ರೀ ಜಗದೀಶ್ ಶೆಟ್ಟರ್ ಅವರೇ, ನಮ್ಮೆಲ್ಲರ ನೆಚ್ಚಿನ ಸಂಸದರು ಆಗಿರುವ ಶ್ರೀ ಈರಣ್ಣ ಕಡಾಡಿಯವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಉಳಿದ ಗಣ್ಯರೇ ಹಾಗೂ ನನ್ನ ನೆಚ್ಚಿನ ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ನಿಮ್ಮೆಲ್ಲರೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ನಿಮಗೆ ತಿಳಿಸೋನಾಗಿದ್ದೇನೆ. ನೈಋತ್ಯ ರೈಲ್ವೆಯ ವತಿಯಿಂದ ನಿಮ್ಮೆಲ್ಲರೂ ಕೂಡ ಈ ಶುಭಾಶಯವನ್ನ ನಿಮ್ಮೆಲ್ಲರಿಗೂ ನಾನು ತಿಳಿಸ್ತಾ ಇದ್ದೇನೆ. ನಿಮ್ಮೆಲ್ಲರೂ ಗೊತ್ತಿರೋ ಹಾಗೆ ಇವತ್ತಿನ ದಿವಸ ನಾವು ವಂದೇ ಭಾರತ್ ಎಕ್ಸ್ಪ್ರೆಸ್ ಹುಬ್ಬಳ್ಳಿ ಮತ್ತು ಪುಣೆಯಲ್ಲಿ ಚಲಿಸ್ತಕ್ಕಂಥ ವಂದೇ ಭಾರತ್ ಎಕ್ಸ್ಪ್ರೆಸ್ನ ಈ ನಿಲುಗಡೆಯನ್ನ ಸುಖಕರವಾಗಿ ನೀವು ಪ್ರಯಾಣ ಮಾಡ್ತಕ್ಕಂಥ ಒಂದು ಸೌಲಭ್ಯ ನಾವು ಬ- ನೈಋತ್ಯ ರೈಲ್ವೆಯಿಂದ ನಾವು ಕಲ್ಪಿಸ್ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಶ್ರೀಮಾನ್ ಜಗದೀಶ್ ಶೆಟ್ಟರ್ ಅವರಿಗೆ ನಾವು ಕೇಳಿಕೊಂಡಾಗ ಅವರು ಬಹಳ ಪ್ರೀತಿಯಿಂದ ಅವರು ಬರ್ತೀವಿ ಎಂಬುದಾಗಿ ಅವರು ಅಪ್ಪಣೆಯನ್ನು ಕೊಟ್ಟರು. ಅದಕ್ಕೆ ಅವರಿಗೆ ನೈಋತ್ಯ ರೈಲ್ವೆ ಪರವಾಗಿ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ನಾನು ಕೇಳ್ಕೊಳ್ತಾ ಇದ್ದೇನೆ.
ಅದೇ ರೀತಿಯಲ್ಲಿ ಶ್ರೀ ಈರಣ್ಣ ಕಡಾಡಿಯವರು, ಸಂಸದರಾಗಿರ್ತಕ್ಕಂಥ ಶ್ರೀ ಈರಣ್ಣ ಕಡಾಡಿಯವರು ಕೂಡ, ಅವ್ರನ್ನೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಆಗಮಿಸುವಾಗೆ ನಾವು ಆಹ್ವಾನಿಸಿದಾಗ ಅವರು ಕೂಡ ಬಹಳ ಪ್ರೀತಿಯಿಂದ ಒಪ್ಪಣೆಯನ್ನು ಕೊಟ್ಟು ಇವತ್ತು ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ನೈಋತ್ಯ ರೈಲ್ವೆ ವತಿಯಿಂದ ಅವ್ರಿಗೆ ಸ್ವಾಗತ ಹಾಗೂ ಸುಸ್ವಾಗತ. ಅದೇ ರೀತಿಯಲ್ಲಿ ಉಳಿದ ಎಲ್ಲ ಗಣ್ಯರು ಕೂಡ ನಮ್ಮ ಮಧ್ಯದಲ್ಲಿ ಇವತ್ತಿನ ದಿವಸ ಮೇಲಿದ್ದಾರೆ. ಅವರೆಲ್ಲರೂ ಕೂಡ ನಾನು ನೈಋತ್ಯ ರೈಲ್ವೆ ಪರವಾಗಿ ಸ್ವಾಗತವನ್ನ ಕೋರೋನಾಗಿದ್ದೇನೆ. ಅದೇ ರೀತಿಯಲ್ಲಿ ಇಷ್ಟು ಬಹು ಸಂಖ್ಯೆಯಿಂದ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಘಟಪ್ರಭಾ ಜನತೆಗೆ, ಘಟಪ್ರಭಾ ಇದು ನನಗೆ ಹೊಸದಲ್ಲ, ನಾನು ಮೊದಲೇ ಹೇಳಿದ್ದೀನಿ, ನಾನು ಈ ಊರಿನವನೇ. ಸೊ ಅದರಿಂದ ಬಹಳ ಸಂತೋಷ ಆಗುತ್ತೆ ಈ ಒಂದು ಜನತೆ, ನಮ್ಮ ಜನಗಳನ್ನ ನೋಡಿ. ನಿಮ್ಮೆಲ್ಲರೂ ಕೂಡ ನೈಋತ್ಯ ರೈಲ್ವೆ ವತಿಯಿಂದ ನಿಮಗೂ ಕೂಡ ಸ್ವಾಗತ ಹಾಗೂ ಸುಸ್ವಾಗತ. ಸೊ ಈ ಒಂದು ಸ್ವಾಗತದ ಮೂಲಕ ನಾವು ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣಂತೆ. ಮತ್ತೆ ನಮ್ಮ ರಾಜ್ಕುಮಾರ್ ಅವ್ರಿಗೆ ಹೇಳ್ತೀನಿ ಮುಂದಿನ ಕಾರ್ಯಕ್ರಮ ನಡೆಸ್ಕೊಡೋದಾಗಿ. ನಮಸ್ಕಾರ ಎಲ್ಲರಿಗೂ.
ಡಾಕ್ಟರ್ ಅನೂಪ್ ದಯಾನಂದ್ ಸರ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಆದರೂ ಹಣತೆ ಹಚ್ಚುತ್ತೇನೆ ನಾನು ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಇರುವಷ್ಟು ಹೊತ್ತು ನನ್ನ ಮುಖ ನೀನು ನಿನ್ನ ಮುಖ ನಾನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ, ಹಣತೆ ಆರಿದ ಮೇಲೆ ನೀನು ಯಾರು ಮತ್ತೆ ನಾನು ಯಾರು ಎಂಬ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರ ಕವನಗಳನ್ನು ಸ್ಮರಿಸಿಕೊಳ್ಳುತ್ತಾ ಈಗ ವೇದಿಕೆಯ ಮೇಲಿರುವ ಗೌರವಾನ್ವಿತರಲ್ಲಿ ಕೇಳಿಕೊಳ್ತೇನೆ. ಆದಂತಹ ಪ್ಲಾಟ್ಫಾರ್ಮು, ಆಮೇಲೆ ಪ್ಲಾಟ್ಫಾರ್ಮ್ ಶೆಲ್ಟರು, ಫ್ಲೋಟ್ ಫ್ಲೋರಿಂಗು, ಆಮೇಲೆ ಹನ್ನೆರಡು ಮೀಟರ್ ಅಗಲ ಫುಟ್ವೇರ್ ಬ್ರಿಡ್ಜು ನಿರ್ಮಾಣವಾಗ್ತಿದೆ. ಆಮೇಲೆ ಸುಸಜ್ಜಿತವಾದಂತಹ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡವಾಗಿದೆ. ಅದೇ ರೀತಿಯಾಗಿ ಸುಸಜ್ಜಿತವಾದಂತಹ ಮೂಲ ಸೌಲಭ್ಯಗಳು ಕೂಡ ಇದರಲ್ಲಿ ಇವೆ. ಅದೇ ರೀತಿಯಾಗಿ ಇನ್ನು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ರಾಜ್ಯ.
ಎಲ್ರಿಗೂ ನಮಸ್ಕಾರ. ಯಾವ ಪುಣ್ಯ ನದಿ ಘಟಪ್ರಭೆಯ ದಡದಲ್ಲಿ ಇವತ್ತು ಘಟಪ್ರಭಾ ನಗರದಲ್ಲಿ ನೈಋತ್ಯ ರೈಲ್ವೆ ಇಲಾಖೆ ಏರ್ಪಡಿಸ್ತಕ್ಕಂಥ ವಂದೇ ಭಾರತ್ ಹುಬ್ಬಳ್ಳಿ ಪುನಾವರೆಗಿನ ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನನ್ನು ಇವತ್ತು ನಿಲುಗಡೆ ಮಾಡಲಿಕ್ಕೆ ಹಸಿರು ನಿಶಾನೆ ತೋರಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಜ್ಯದ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಈ ಭಾಗದ ಲೋಕಸಭೆಯ ಸದಸ್ಯರು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಪ್ರಾರಂಭದಲ್ಲಿ ನಮ್ಮನ್ನೆಲ್ಲ ಸ್ವಾಗತ ಮಾಡಿರ್ತಕ್ಕಂಥ ಚೀಫ್ ಕಮರ್ಷಿಯಲ್ ಮ್ಯಾನೇಜರ್ ಆಗಿರ್ತಕ್ಕಂಥ ಅನೂಪ್ ದಯಾನಂದ್ ಅವರೇ, ಹಾಗೆಯೇ ನಮ್ಮ ಇಂಜಿನಿಯರಿಂಗ್ ವಿಭಾಗದ ಶ್ರೀಯುತ ಸೆಂಥಿಲ್ರವರೇ, ನಮ್ಮ ಸುರೇಶ್ ಪಾಟೀಲ್ ರೇ, ಪ್ರಸಾದ್ ಕುಲಕರ್ಣಿ ಅವರೇ, ಆಮೇಲೆ ಲಲನ್ ಕುಮಾರ್ ಅವರೇ, ಹಾಗೆ ರಮಣ್ಣ ಹುಕ್ಕೇರಿ ಅವರೇ, ಸುರೇಶ್ ಪಾಟೀಲ್ರವರೇ, ಸುರೇಶ್ ಸುಭಾಷ್ ಪಾಟೀಲ್ರವರೇ, ಹಾಗೆ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಘಟಪ್ರಭಾ ನಗರದ ಎಲ್ಲ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಬಹುಶಃ ಇಲ್ಲಿ ಸೇರಿರ್ತಕ್ಕಂಥ ಜನವನ್ನ ನಾವು ನೋಡಿದ್ರೆ ಇವತ್ತಿನ ದಿನದೊಳಗೆ ಏನಾಗಿದೆ ಅಂದ್ರೆ ಎಲ್ಲ ಕಾರ್ಯಕ್ರಮಕ್ಕೂ ಗಾಡಿ ಕೊಟ್ಟು ಊಟ ಹಾಕಿಸಿ ಕರ್ಕೊಂಡ್ಬರುವಂಥ ಸಂದರ್ಭದೊಳಗೆ ನೀವು ಸ್ವಯಂ ಪ್ರೇರಿತರಾಗಿ ನಿಮ್ಮ ನಗರದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಇಷ್ಟು ಖುಷಿಯಿಂದ ಬಂದಿದ್ದು ನೋಡಿದ್ರೆ ನಿಮಗೆ ಮೊದಲನೇ ನಿಮಗೆ ನಾನು ಆಭಾರಿಯಾಗಿದ್ದೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾವುದೇ ಜನಪರವಾದಂಥ ಕಾರ್ಯಗಳು ಯಾವಾಗ ಸಕ್ಸಸ್ ಆಗ್ತಾವಂದ್ರೆ ಜನರ ಪಾಲ್ಗೊಳ್ಳುವಿಕೆ ಮುಖಾಂತರ ಆ ಕಾರ್ಯಕ್ರಮ ಸಕ್ಸಸ್ ಆಗ್ತಾವೆ. ಯಾವಾಗಿದ್ರು ಸರ್ಕಾರ ಇರ್ಬೋದು ಅಥವಾ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ನಾವು ಕಾರ್ಯಕ್ರಮ ಕೊಟ್ಟಿವಿ, ಡೆವಲಪ್ಮೆಂಟ್ ಕೆಲಸ ಮಾಡಿದೀವಿ ಅಂತಂದ್ರೆ ಅದ್ರದ ರಿಫ್ಲೆಕ್ಟ್ ಹೆಂಗಾಗುತ್ತೆ ಅಂದ್ರೆ ಜನ ಎಷ್ಟು ಪಾಲ್ಗೊಳ್ತಾರ, ಯಾವ ರೀತಿ ಭಾಗವಹಿಸ್ತಾರ, ಅವ್ರ ಉತ್ಸಾಹ ಹೆಂಗಿರ್ತೈತೆ ಅನ್ನೋದ್ರ ಮ್ಯಾಗ ಆ ಕಾರ್ಯಕ್ರಮದ ಯಶಸ್ಸು ಆಧಾರ ಆಗಿರ್ತೈತೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇವತ್ತು ಘಟಪ್ರಭಾದ ಜನತೆ ಇವತ್ತು ಈ ಕಾರ್ಯಕ್ರಮದ ಭಾಗವಹಿಸಿದ್ರಿ. ಇವತ್ತಿಗೂ ಕೂಡ ಬಹಳ ಕಡಿಮೆ ಖರ್ಚಿನಲ್ಲಿ ಔಷಧೋಪಚಾರಗಳನ್ನ ಪೂರೈಕೆ ಮಾಡ್ತಕ್ಕಂಥ ಕರ್ನಾಟಕ ಆರೋಗ್ಯಧಾಮ ಕೆ ಎಚ್ I ಅಂತ ಏನ್ ಕರಿತೀವಿ, ಇವತ್ತು ಎಲೆಕ್ಟ್ರಿಕ್ ಮೇಲೆ ನಮ್ಮ ಟ್ರೈನ್ಗಳು ಓಡ್ತಾ ಇದಾವೆ. ಮತ್ತು ಟ್ರೈನ್ ಓಡೋದಷ್ಟೇ ಅಲ್ಲ, ಅನೇಕ ನಗರಗಳಿಗೆ ಸಂಪರ್ಕ ಕಲ್ಪಿಸುವಂತ ಅನೇಕ ಟ್ರೈನ್ಗಳು ಇವತ್ತು ಓಡ್ತಾ ಇದಾವೆ. ಇನ್ನೂ ಅನೇಕ ಟ್ರೈನ್ಗಳನ್ನ ಇಲ್ಲಿ ನಿಲ್ಲಿಸಬೇಕಾದಂತ ಅವಶ್ಯಕತೆನೂ ಕೂಡ ಅದ, ಅನೇಕ ಎಕ್ಸ್ಪ್ರೆಸ್ ಟ್ರೈನ್ಗಳನ್ನ. ಬರೀ ಅಷ್ಟೇ ಅಲ್ಲ, ನಾವು ಮುಂಬೈಗೆ ಹೊಸ ಟ್ರೈನ್ ಕೇಳ್ತಾ ಇದೀವಿ, ಬೆಳಗಾವಿ ಟು ಮುಂಬೈ ಪ್ರತಿದಿನ ರಾತ್ರಿ ಹೆಂಗ್ ಜನ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಹೋಗ್ತಾರ, ಎರಡು ಟ್ರೈನ್ ಅದಾವ. ರಾಣಿ ಚೆನ್ನಮ್ಮ ಅದ, ದಿವಂಗತ ಸುರೇಶ್ ಅಂಗಡಿ ಅವ್ರು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಅವರು ರೈಲ್ವೆ ಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಬೆಳಗಾವಿ ಮೇಲೆ ಒಂದು ಟ್ರೈನ್, ಸೂಪರ್ ಫಾಸ್ಟ್ ಟ್ರೈನ್ ಓಡ್ತಾ ಇದೆ, ಎರಡು ಟ್ರೈನ್ ಅದು. ಅದೇ ರೀತಿ ನಮ್ಮ ವಾಣಿಜ್ಯ ನಗರಿ ಬೆಂಗಳೂರಿಗೂ ಕೂಡ ನಾವು ಟ್ರೈನ್ ಕೇಳ್ತಾ ಇದ್ದೀವಿ ಮುಂಬೈಗೆ ಹೋಗುವಂಥದ್ದು. ಅದ್ರ ಜೊತೆಗೆ ನಮ್ಮ ಜನ, ಆಮ್ ಆದ್ಮಿ ಜನ ಇವತ್ತು ಬೆಳಗಾವಿಯಿಂದ ಮಿರಜ್ವರೆಗೆ ಓಡಾಡಲಿಕ್ಕೆ ಒಂದು ಪ್ಯಾಸೆಂಜರ್ ಟ್ರೈನ್, ಅದನ್ನ ಈಗ ಸದ್ಯ ವಿಶೇಷ ಟ್ರೈನ್ ಅಂತ ನಾವು ಓಡಿಸ್ತಾ ಇದ್ದೀವಿ. ಅದನ್ನ ಹೋಗಲಾಡಿಸಿ ರೆಗ್ಯುಲರ್ ಟ್ರೈನ್ ಮಾಡಿ ಪ್ಯಾಸೆಂಜರ್ ಟ್ರೈನ್ ಅನ್ನ ಓಡಿಸ್ಬೇಕಾದಂತ ಅಗತ್ಯ ಕೂಡ ಇದೆ.
ಅಂತ ಶ್ರೀ ಯುತ ಈರಣ್ಣ ಕರಾಡ್ ಕಡಾಡಿ ಸರ್ಗೆ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಗೌರವಾನ್ವಿತರು ಲೋಕಸಭಾ ಸಂಸದರಾದಂತಹ ಶ್ರೀಯುತ ಜಗದೀಶ್ ಶೆಟ್ಟರ್ ಸರ್ ಇವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲರಿಗೆ ನಮಸ್ಕಾರ. ಇವತ್ತಿನ ಈ ಒಂದು ಸಂಜೆಯ ಸುಂದರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ರಾಜ್ಯಸಭಾ ಸದಸ್ಯರು, ಈ ಭಾಗದ ಮುಖಂಡರು ಆದಂಥ ಮಾನ್ಯ ಈರಣ್ಣ ಕಡಾಡಿ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನೈಋತ್ಯ ರೈಲ್ವೆ ವಲಯ ಹಿರಿಯ ಅಧಿಕಾರಿಗಳಂತ ಅನೂಪ್ ದಯಾನಂದ್ ಅವರೇ, ಸಂತನ್ ಕುಮಾರ್ ಅವರೇ, ಲಲನ್ ಕುಮಾರ್ ಅವರೇ, ರಾಜ್ಕುಮಾರ್ ಅವರೇ ಮತ್ತು ಬಿ ಆರ್ ಎಸ್ ಸದಸ್ಯರಾದ ಸುರೇಶ್ ಪಾಟೀಲ್ ರೇ, ಚಟಾರ ಇನ್ನಿತರ ಎಲ್ಲ ಆತ್ಮೀಯ ಬಂಧುಗಳೇ, ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಂತ ಘಟಪ್ರಭಾ ಮತ್ತು ಅಕ್ಕಪಕ್ಕದ ಗ್ರಾಮಗಳಿಂದ ಗೋಕಾಕದಿಂದ ಬಂದಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸಹೋದರಿಯರೇ, ಆತ್ಮೀಯ ಮಾಧ್ಯಮದ ಮಿತ್ರರೇ, ಇವತ್ತೇನೋ ಇಲ್ಲಿ ವಂದೇ ಭಾರತ ಎಕ್ಸ್ಪ್ರೆಸ್ ರೈಲಿಗೆ ಇಲ್ಲೇನೋ ಒಂದು ನಿಲುಗಡೆ, ಹೆಚ್ಚು ನಿಲುಗಡೆ ಆಗಿದೆ. ಅದಕ್ಕಾಗಿ ಹಸಿರು ನಿಶಾನೆ ತೋರಿಸುವಂತ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮ ಬಹಳ ವರ್ಷ ಬಹಳ ದಿವಸದಿಂದ ಬೇಡಿಕೆ ಇತ್ತು. ಯಾವಾಗ ವಂದೇ ಭಾರತ ಪ್ರಾರಂಭ ಆಯಿತು ಆವತ್ತಿಂದ ಮನವಿ ಪತ್ರ ಕೊಡಕ್ಕೆ ಚಾಲು ಮಾಡಿದ್ವಿ ನೀವೆಲ್ಲರೂ. ಅವತ್ತಿಂದ ಬೇಡಿಕೆ ಇತ್ತು. ನಾವೆಲ್ಲ ಜನಪ್ರತಿನಿಧಿಗಳು ಅದಕ್ಕೆ ಪತ್ರ ವ್ಯವಹಾರ ಮಾಡಿ ಪರ್ಸನಲ್ ಭೇಟಿಯಾಗಿ ಹೇಳಿದ ಮೇಲೆ ಕೇಂದ್ರ ಸಚಿವರು ಮತ್ತು ನಮ್ಮ ರೈಲ್ವೆ ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದರಿಂದ ಇವತ್ತು ಘಟಪ್ರಭಾದಲ್ಲಿ ನಿಲುಗಡೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಮತ್ತು ಇವೆಲ್ಲ ನಾವು ಸೌಕರ್ಯ ಕೊಡುವುದು ಜನರ ಸಲುವಾಗಿ.
ಸರ್ಕಾರದ ಯಾವುದೇ ಯೋಜನೆ ಇರ್ಬೋದು, ಯಾವ ವ್ಯವಸ್ಥೆ ಇರ್ಬೋದು, ಈಗ ನೋಡಿ ಇದಕ್ಕೊಂದು ಇಲ್ಲಿ ನಿಲುಗಡೆ ಆಗ್ತದ ಅಂತ ಹೇಳಿ ಒಂದು ಸುದ್ದಿಯಾಗಿ ಒಂದು ಇವತ್ತಿನ ಡೇಟ್ ಫಿಕ್ಸ್ ಆದಮೇಲೆ ಇವತ್ತು ನೀವೆಲ್ಲ ಇಷ್ಟು ಜನ ಸೇರಿರಲ್ಲ, ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಹಬ್ಬದ ವಾತಾವರಣ, ನಮ್ಮ ಮನೆಯ ಒಂದು ಹಬ್ಬ ನಡೆದಲ್ಲ ಹಾಗೆ ಒಂದು ವಾತಾವರಣ ನಿರ್ಮಾಣ ಮಾಡಿ ಇದನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಹೀಗಾಗಿ ಇವತ್ತು ಯಾವುದೇ ಒಂದು ನಗರ ಪಟ್ಟಣ ಬೆಳಿಬೇಕಂದ್ರೆ ಅದಕ್ಕೆ ರೈಲ್ವೆ ಸಂಪರ್ಕ ಇರ್ಬೋದು, ರಸ್ತೆ ಸಂಪರ್ಕ ಇರ್ಬೋದು, ವಿಮಾನಯಾನದ ಸಂಪರ್ಕ ಇರ್ಬೋದು, ಅವು ಶೀಘ್ರವಾಗಿ ಬೆಳೀಲಿಕ್ಕೆ ಸಾಧ್ಯತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಘಟಪ್ರಭಾ ಒಂದು ವಿಶೇಷವಾದಂಥ, ಘಟಪ್ರಭಾ ಅಂತ ಹೆಸರು ಅಂದರೆ ಅದಕ್ಕೊಂದು ವಿಶೇಷವಾದಂಥ ಹೆಸರಿದೆ ಘಟಪ್ರಭಾ. ಇಡೀ ಜನರನ್ನು ಅಟ್ರಾಕ್ಟ್ ಮಾಡುವಂಥದ್ದು. ಇಲ್ಲಿ ನಮ್ಮ ಮೂರು ಸಾವಿರ ಮಠದ ನಿಸರ್ಗ ಏನೊಂದು ಚಿಕಿತ್ಸಾಲಯ ಇದೆ, ಆರೋಗ್ಯ ಧಾಮ ಇದೆ. ಅಷ್ಟೇ ಅಲ್ಲ, ಇವತ್ತು ವ್ಯಾಪಾರ ವಹಿವಾಟ ಎಲ್ಲ ದೃಷ್ಟಿಯಿಂದ ಇವತ್ತು ಘ ಘಟಪ್ರಭಾ ಒಂದು ವ್ಯಾಪಾರಿ ಕೇಂದ್ರವಾಗಿ ಬೆಳೆದದ. ನಾವಿಲ್ಲೆಲ್ಲ ಬರುವಾಗ ಆ ಮಾರ್ಕೆಟ್ಗೆ ಹೋಗೋಕ್ಕಾಗೋದಿಲ್ಲ, ಅಷ್ಟು ರಶ್ ಇರ್ತದೆ. ಅದಕ್ಕೆ ಕಾರಣ ಅಂದರೆ ಘಟಪ್ರಭಾ ಒಂದು ಮಾರ್ಕೆಟ್ ಪ್ಲೇಸ್ ಆಗಿ, ಕಮರ್ಷಿಯಲ್ ಸೆಂಟರ್ ಆಗಿ ಬೆಳೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಈ ಒಂದು ವಂದೇ ಭಾರತ, ಯಾಕಂದ್ರೆ ಯೂಸಲಿ ಯಾವುದೇ ಒಂದು ಎಕ್ಸ್ಪ್ರೆಸ್ಸು ಮತ್ತೊಂದು ಚಾಲು ಆದಾಗ ಎಕ್ಸ್ಪ್ರೆಸ್ ಅಂತ ಹೆಸರು ಅದಕ್ಕೆ. ಎಕ್ಸ್ಪ್ರೆಸ್ ಅಂದಾಗ ಎಲ್ಲಿ ನಿಲುಗಡೆ ಆದಾಗ ಹೋಗಬೇಕು, ಆದರೆ ಅದನ್ನು ನಿಲುಗಡೆ ಮಾಡಿಸುವಂಥ ಕೆಲಸ ಘಟಪ್ರಭಾ ಜನ ಮಾಡಿದ್ರು, ಬಿಡಲಿಲ್ಲ. ಹೀಗಾಗಿ ಎಲ್ಲೆಲ್ಲಿ ಸೌಕರ್ಯ ಬೇಕು, ಜನರ ಒಂದು ಬೇಡಿಕೆ ಇದೆ, ಅದಕ್ಕೆ ಸರ್ಕಾರಗಳು ಸ್ಪಂದನೆ ಮಾಡ್ತವೆ. ಅದಕ್ಕೆ ಕೇಂದ್ರ ಸರ್ಕಾರ ಇದಕ್ಕೆ ಸ್ಪಂದನೆ ಮಾಡಿ ನರೇಂದ್ರ ಮೋದಿಯವರ ನಾಯಕತ್ವ ಮತ್ತು ವೈಷ್ಣವಿ ಅವರ ಒಂದು ರೈಲ್ವೆ ಮಿನಿಸ್ಟರ್ ಅವರ ಒಂದು ನಾಯಕತ್ವದಲ್ಲಿ ಇವೆಲ್ಲ ಸೌಲಭ್ಯಗಳು ನಮ್ಗೆ ಸಿಗ್ತಾ ಇದೆ. ಹಿಂದೆ ಸುರೇಶ್ ಅಂಗಡಿಯವರು ರೈಲ್ವೆ ಮಿನಿಸ್ಟರ್ ಇದ್ದಾಗ, ಈ ಭಾಗದ ಸಂಸದರಾಗಿದ್ದರು, ರೈಲ್ವೆ ಮಿನಿಸ್ಟರ್ ಇದ್ದಾಗ ರೈಲ್ವೆಗೆ ಸಂಬಂಧಪಟ್ಟಂತ ಬಹುಶಃ ಇಡೀ ರಾಜ್ಯದಲ್ಲಿ ಭಾಳ ಕಡೆ ನೀವು ಕೇಳ್ರಿ, ಇಡೀ ರಾಜ್ಯದಲ್ಲಿ ಒಬ್ಬ ರೈಲ್ವೆ ಮಿನಿಸ್ಟರ್ ಯಾರಾದರೂ ಅತಿ ಹೆಚ್ಚು ರೈಲ್ವೆ ಬಗ್ಗೆ ಕೆಲಸ ಮಾಡಿದ್ರೆ ಅದು ಸುರೇಶ್ ಅಂಗಡಿಯವರು ಅನ್ನುವಂಥ ಮಾತನ್ನ ಪ್ರತಿಯೊಬ್ಬರು ಮಾತಾಡ್ತಾರೆ, ಪ್ರತಿಯೊಬ್ಬರು ಮಾತಾಡ್ತಾರೆ. ಹೀಗಾಗಿ ಅವರ ನಂತರ ಮಂಗಳಾ ಅಂಗಡಿಯವರು ಶಾ ಇಲ್ಲಿ ಸಂಸದರಾದರು. ಈ ಒಂದು ಅಮೃತ ಯೋಜನೆ, ನರೇಂದ್ರ ಮೋದಿಯವರ ಮಹತ್ವಾಕಾಂಕ್ಷೆಯ ಒಂದು ಯೋಜನೆ ಅಮೃತ ಯೋಜನೆಯಲ್ಲಿ ಈ ಘಟಪ್ರಭಾ ಮತ್ತು ಗೋಕಾಕ್ ರೋಡು ಈ ಎಲ್ಲ ಸ್ಟೇಷನ್ ಇವತ್ತು ಇಲ್ಲಿ ಹದಿನೆಂಟು ಕೋಟಿ ರೂಪಾಯಿ, ಇಲ್ಲಿ ಅಲ್ಲಿ ಹದಿನೆಂಟು ಕೋಟಿ ಈ ರೀತಿ ಅನುದಾನವನ್ನು ಮಂಜೂರು ಮಾಡಿಸುವಂಥ ಕೆಲಸ ಸುರೇಶ್ ಅಂಗಡಿಯವರ ಕಾಲದಲ್ಲಿ ಆಯಿತು. ಮುಂದೆ ಮಂಗಳಾ ಅಂಗಡಿಯವರ ಕಾಲದಲ್ಲಿ ಇದಕ್ಕೆ ಕೆಲಸ ಪ್ರಾರಂಭ ಆಗುವಂಥದ್ದು ಆಯಿತು. ಹೀಗಾಗಿ ಇವತ್ತು ಚಾಲೂ ಆಗಿದೆ. ನನಗೆ ಭಾಳ ಜನ ಇಲ್ಲಿ ಹೇಳ್ತಿದ್ರು, ನೀವೆಲ್ಲ ಗಡಿ ಇಲ್ಲಿ ಸ್ಟೇಷನ್ ಒಂದ್ಸಲ ವಿಸಿಟ್ ಮಾಡ್ರಿ, ಕೆಲಸ ನಡೆದದ, ಸ್ವಲ್ಪ ಸ್ಲೋ ಅದ, ಸ್ವಲ್ಪ ಜೋರು ಮಾಡ್ರಿ ಅಂತೇಳಿ ಹೇಳ್ತಾ ಇದ್ರು. ಅದಕ್ಕೊಂದ್ಸಲ ಇನ್ನೊಂದ್ಸಲ ವಿಶೇಷವಾಗಿ ಅದಕ್ಕೂ ಒಂದು ರಿವ್ಯೂ ಇಟ್ಕೊಂಡು ಬರ್ತೀನಿ ನಾನು. ಮತ್ತು ಮತ್ತು ಭಾಳ ಮುಖ್ಯವಾಗಿ ಇವತ್ತೇನು ವಂದೇ ಭಾರತ ಇದೆ, ಅದು ಪುಣಾದಿಂದ ಏನು ಬೆಳಗಾವಿವರೆಗೆ ಬಂದದೆ, ಹುಬ್ಳಿವರೆಗೆ ಹೊಟ್ಟೆದದು. ಅದೇ ರೀತಿ ಇವತ್ತು ಕೇವಲ ವಾರಕ್ಕೆ ಈ ಮೂರು ಸಲ ಅಲ್ಲ, ಮೂರು ದಿವಸ, ವಾರಕ್ಕೆ ಮೂರು ದಿವಸ, ಅದು ಇಡೀ ವಾರ ಪ್ರತಿ ದಿವಸ ಆಗೋ ರೀತಿಯಲ್ಲಿ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಅದು ಆಗಬೇಕು ಅನ್ನುವಂಥ ನಮ್ಮೆಲ್ಲರ ಹೆಮ್ಮೆ. ಮಧ್ಯದಲ್ಲಿ ಆ ಕೊಲ್ಲಾಪುರಕ್ಕೆ ಹೋಗಿ ಬರಬೇಕು ಅನ್ನುವಂಥ ಅದಕ್ಕೆ ಚಾಲು ಆಗಿದ್ರಿಂದ ಮೂರು ಇಲ್ಲಾಂದ್ರೆ ಆರು ದಿವಸ ಆಗಿತ್ತು ಅದು. ಅದು ಹೀಗಾಗಿ ಇದನ್ನ ಇಡೀ ಪ್ರತಿ ದಿವಸ ಆಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಇಚ್ಛೆ ಇದೆ. ಆ ಪ್ರಯತ್ನ ನಡೀತಾ ಇದೆ. ಅದೇ ರೀತಿ ಇವತ್ತೇನೋ ಬೆಂಗಳೂರಿಂದ ವಂದೇ ಭಾರತ ಬರ್ತಾ ಇದೆ, ಅದು ಧಾರವಾಡದವ್ರಿಗೆ ಬಂದದೆ, ಅದು ಬೆಳಗಾವಿವರೆಗೂ ಬರ್ಬೇಕನ್ನುವಂಥದ್ದು ಎಲ್ಲರ ಇಚ್ಛೆ ಇದೆ, ಈ ಭಾಗದ ಜನರ ಇಚ್ಛೆ ಇದೆ. ಅದಕ್ಕೂ ಒಂದು ಹೆಚ್ಚಿನ ರೀತಿಯಂತ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತಿಲ್ಲ ನಾಳೆ ಅದು ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕು ಸರ್. ಮತ್ತು ಈ ರೀತಿ ರೈಲ್ವೆ ಸೌಲಭ್ಯ ಹೆಚ್ಚಳ ಆಗ ಒಂದು ಹೊಸ ರೈಲ್ವೆ ಮಾಡಿದ್ರಿಂದ ಇವತ್ತು ಹೆಚ್ಚಿನ ರೀತಿಯಿಂದ ಬೆಳಗಾವಿಗೆ ಒಂಬತ್ತು ಗಂಟೆಗೆ ಬಿಟ್ಟರೆ ಮುಂಜಾನೆ ಆರೂವರೆ ಏಳಕ್ಕೆ ಬೆಂಗಳೂರಿಗೆ ಇರ್ತದೆ. ಹೀಗಾಗಿ ಇವತ್ತು ಜನ ಅದಕ್ಕೆ ಏನು ಯಾವ ಹೆಸರು ಇರ್ತಾರೆ ಅಂದ್ರೆ ಅಂಗಡಿಯವರ ಎಕ್ಸ್ಪ್ರೆಸ್ ಅಂತ ಇರ್ತಾರೆ, ಅಂಗಡಿಯವರ ಟ್ರೈನ್ ಅಂತ. ಆ ರೀತಿ ಒಂದು ಜನರ ಅನುಕೂಲ ಮಾಡಿದ್ರೆ ಏನನ್ನುವಂಥದ್ದು ಅದಕ್ಕಾಗಿ ಅದು ಆಗಿದೆ. ಮತ್ತು ಇತ್ತೀಚೆಗೆ ನಾನು ಲೋಕಸಭಾ ಸದಸ್ಯನಾದ್ಮೇಲೆ ಹೊಸ ಹೊಸ ರೈಲ್ವೆ ಯೋಜನೆಗಳು ಬರಬೇಕಾಗಿದೆ. ಆ ರೈಲ್ವೆ ಯೋಜನೆಗಳು ಬರಬೇಕಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚು ರೈಲ್ವೆ ಯೋಜನೆ ತರಬೇಕನ್ನುವಂಥ ಆಲೋಚನೆ ಇಟ್ಕೊಂಡು ಒಂದು ಕಡೆ ಈಗೇನೋ ಬೆಳಗಾವಿ ಕಿತ್ತೂರು ಧಾರವಾಡ ಹೊಸ ರೈಲ್ವೆ ಲೈನ್ ಆಗ್ಬೇಕಂತೇಳಿ ಅದಕ್ಕೆ ಒಂಬೈನೂರು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು. ಅದು ಎರಡು ವರ್ಷದಿಂದ ಲ್ಯಾಂಡ್ ಅಕ್ವಿಷನ್ಗೆ ನಿಂತಿತ್ತು. ಅದು ಕೊನೆಗೆ ಈಗ ಪ್ರತಿ ತಿಂಗಳ ಸಭೆಯನ್ನು ಮಾಡುವ ಮುಖಾಂತರ ಇವತ್ತು ಆ ಭೂಸ್ವಾಧೀನ ಪ್ರಕ್ರಿಯೆ ಆಲ್ಮೋಸ್ಟ್ ಮುಗಿಲಿಕ್ಕೆ ಬಂದಿದೆ. ಇನ್ನು ಕೆಲವು ದಿವಸಗಳಲ್ಲಿ ಆ ಹೊಸ ರೈಲ್ವೆ ಲೈನ್ ಕೆಲಸನೂ ದೇವಸ್ಥಾನ ಲಕ್ಷಾಂತರ ಜನ ಬರ್ತಾರೆ, ಲಕ್ಷಾಂತರ ಜನ ಇಡೀ ವರ್ಷದ ನೋಡಿದ್ರೆ ಕೋಟ್ಯಾಂತರ ಜನ ಪ್ರವಾಸಿಗರು ಬರ್ತಾರೆ. ಹೀಗಾಗಿ ಅದು ಅಭಿವೃದ್ಧಿ ಆಗಬೇಕು ಅನ್ನುವಂಥ ಚಿಂತನೆಯೊಂದಿಗೆ ಒಂದು ರೈಲ್ವೆ ಸಂಪರ್ಕ ಆಗಬೇಕು. ಅದಕ್ಕಾಗಿ ನಾನು ಇತ್ತೀಚೆಗೆ ರೈಲ್ವೆ ಮಿನಿಸ್ಟರ್ ಭೇಟಿಯಾದಾಗ ಎರಡು ಸಲ ಅವ್ರಿಗೆ ಮನವಿ ಮಾಡಿದ್ದೇನೆ. ಹಿಂದೊಮ್ಮೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸರ್ವೆ ಆಗಿತ್ತು, ಲೋಕಾಪುರ ಮತ್ತು ರಾಮದುರ್ಗ, ಸವದತ್ತಿ, ಧಾರವಾಡದವರೆಗೇನು ಹೊಸ ರೈಲ್ವೆ ಲೈನ್ ಬಂತಂದ್ರೆ ಆ ಭಾಗ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ಒಂದು ಪ್ರಯತ್ನ ನಡೆದ. ಹಿಂದೆ ಸರ್ವೆ ಆದಾಗ ಸ್ವಲ್ಪ ನೆಗೆಟಿವ್ ಇತ್ತು ರಿಪೋರ್ಟು. ಈ ಮತ್ತೊಮ್ಮೆ ರೀಸರ್ವೆ ಮಾಡೋ ಸಲುವಾಗಿ ನಾವು ಮತ್ತೊಮ್ಮೆ ಮನವಿ ಮಾಡಿದ್ದೇವೆ. ಅದಕ್ಕೆ ಪೂರಕವಾದಂತಹ ಸ್ಪಂದನವನ್ನ ರೈಲ್ವೆ ಮಿನಿಸ್ಟರ್ ಕೊಟ್ಟಿದ್ದಾರೆ. ಅದೊಂದು ರೀಸರ್ವೆ ಆತಂದ್ರೆ, ಅಲ್ಲಿ ಒಂದು ಹೊಸ ರೈಲ್ವೆ ಲೈನ್ ಮಂಜೂರು ಆತಂದ್ರೆ ಬಹುಶಃ ಆ ಭಾಗದ ಒಂದು ಅಭಿವೃದ್ಧಿ ಒತ್ತು ಕೊಡ್ಲಿಕ್ಕೆ ಸಾಧ್ಯ. ಮತ್ತು ಅದೊಂದು ಪ್ರವಾಸಿ ತಾಣ ಆಗಬೇಕು, ಧಾರ್ಮಿಕ ಕೇಂದ್ರ, ಇನ್ನೂ ಹೆಚ್ಚು ಪ್ರವಾಸಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಇತ್ತೀಚೆಗೆ ಟೂರಿಸಂ ಮಿನಿಸ್ಟ್ರು ನಮ್ಮ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಹೋಗಿತ್ತು, ಅದನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಇತ್ತೀಚಿನ ಸಭೆಯಲ್ಲಿ ಕೇಂದ್ರದ ಟೂರಿಸಂ ಮಿನಿಸ್ಟರ್ ಶೆಖಾವತ್ಗೂ ನಾವು ಭೇಟಿಯಾಗಿ ಇವತ್ತು ಅಲ್ಲಿ ಹಣ ಮಂಜೂರು ಮಾಡ್ಬೇಕಂದಾಗ ಅದರ ಅಭಿವೃದ್ಧಿಗೆ ಇವತ್ತು ನೂರು ಕೋಟಿ ರೂಪಾಯಿ ಹಣ ಇವತ್ತು ಮಂಜೂರಾಗಿದೆ. ನೂರು ಕೋಟಿ ರೂಪಾಯಿ ಹಣ ಮಂಜೂರಾಗಿದೆ ಯಲ್ಲಮ್ಮ ರೇವಣಕ ದೇವಸ್ಥಾನಕ್ಕೆ. ಆ ಹಿನ್ನೆಲೆಯಲ್ಲಿ ಆ ಪ್ರಯತ್ನ ಇವತ್ತು ಮಾಡ್ತಾ ಇದ್ದೇವೆ. ಮತ್ತು ಈಗೇನೋ ಕೆಲವೊಂದು ಮನವಿ ಕೊಟ್ಟಿದ್ದಾರೆ. ಈ ಬೆಳಗಾವಿ ಮಿರಜು ಏನಿದೆ ಅದು ಮೂವತ್ತೊಂದು ಒಂದಕ್ಕೆ ಸ್ಟಾಪ್ ಆಗ್ತದೆ ಅನ್ನುವಂಥದ್ದು, ಅದಕ್ಕೆ ಅದು ಎಕ್ಸ್ಟೆನ್ಷನ್ ಹಾಕೊಂತ ಹೊರಟಿದೆ. ಅದನ್ನೇ ಪೂರ್ತಿ ಕಾಯಮಾಗಿ ಇಲ್ಲಿ ಪ್ರತಿ ದಿವಸ ಬರುವಂತಹ ರೀತಿಯಲ್ಲಿ ಅದು ಮಾಡಲಿಕ್ಕೆ ಎಲ್ಲ ಪ್ರಯತ್ನ ನಡೀತಾ ಇದೆ. ಅದನ್ನು ಮಾಡುವಂಥ ಕೆಲಸ ಹುಬ್ಳಿಯಿಂದ ಪಂಢರಪುರ ಏನು ನಿಂತದೆ, ಆ ಹುಬ್ಳಿ ಪಂಢರಪುರ ಚಾಲೂ ಮಾಡುವಂಥ ಕೆಲಸನೂ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೇನು ಇಲ್ಲಿ ಕೆಲವೊಂದು ಇಲ್ಲಿ ಬಂದ ಕೂಡಲೇ ಅಂಗಡಿಕಾರರೆಲ್ಲ ನಮಗೆ ಮನವಿ ಪತ್ರ ಕೊಟ್ಟರು, ಹೇಳಿದ್ರು ಇಲ್ಲಿ ನಮ್ಮನ್ನೆಲ್ಲ ಒಕ್ಕಲೆಬ್ಬಿಸ್ತಿದ್ದಾರೆ, ಇಲ್ಲಿ ಬಿಟ್ಟು ಹೋಗ್ರಿ ಅಂತಿದ್ದಾರೆ. ಅದಕ್ಕಾಗಿ ಅದ್ರ ಬಗ್ಗೆನೂ ನಾನು ಡಿಸ್ಕಷನ್ ಮಾಡಿ ನಿಮ್ಮ ಜೊತೆ ಡಿಟೇಲ್ ಚರ್ಚೆ ಮಾಡ್ತೀನಿ. ಮತ್ತು ಅದ್ರ ಜೊತೆಗೆ ರೈಲ್ವೆ ಅಧಿಕಾರಿ ಜೊತೆ ಚರ್ಚೆ ಮಾಡಿ ಅದಕ್ಕೊಂದು ಏನು ಪರಿಹಾರ ಕೊಡಬೇಕು, ನಿಮಗೂ ತೊಂದರೆ ಆಗಬಾರ್ದು, ರೈಲ್ವೆ ತೊಂದರೆ ಆಗಬಾರ್ದು, ಏನೊಂದು ಪರಿಹಾರ ಹುಡುಕಬೇಕಲ್ಲಿ ಆ ಪ್ರಯತ್ನನೂ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಹೀಗಾಗಿ ಇವತ್ತು ನಾಗರಿಕರು ಮತ್ತು ಎಲ್ಲರೂ ಕೂಡ್ಕೊಂಡು ಸಹಕಾರ ಕೊಟ್ಟಾಗ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಆರ್ಥಿಕ ಅಭಿವೃದ್ಧಿ. ಮತ್ತು ಒಂದು ಮಾತನ್ನು ನಾನು ಹೇಳ್ತೀನಿ, ಬಹುಶಃ ನೀವು ನೋಡಿರಿ, ಹತ್ತು ವರ್ಷದ ನರೇಂದ್ರ ಮೋದಿಯವರ ಸರ್ಕಾರ, ಹತ್ತು ವರ್ಷದ ನರೇಂದ್ರ ಮೋದಿಯವರ ಸರ್ಕಾರ, ಇಷ್ಟು ರೈಲ್ವೆ ಯೋಜನೆ ಯಾವಾಗ ಬಂದಿದ್ವು ನಾವು ನೀವೇ ಹೇಳಿ. ವಂದೇ ಭಾರತ್ ಎಕ್ಸ್ಪ್ರೆಸ್ ಮತ್ತೊಂದು ಇವೆಲ್ಲ ಫೆಸಿಲಿಟಿ ಬಂದ್ಮೇಲೆ ಈಗ ನಿಲುಗಡೆ ಬೇಕಂತೀರಿ ನೀವು. ವಂದೇ ಭಾರತ ಇಲ್ಲಾಂದ್ರೆ ಎಲ್ಲಿ ಕೇಳ್ತಿದ್ರಿ ನೀವು? ವಂದೇ ಭಾರತ ಯಾರು ತೊಗೊಂಬಂದ್ರು? ನರೇಂದ್ರ ಮೋದಿ ಅವ್ರು ತೊಗೊಂಬಂದ್ರು ವಂದೇ ಭಾರತ್. ಇದು ಎಲ್ಲ ಕಡೆ ಡಿಮಾಂಡ್, ಎಲ್ಲೆಲ್ಲಿ ಹೋಗ್ತೀವಿ ಏ ನಮಗೂ ವಂದೇ ಭಾರತ್ ಕಳಿಸ್ಕೊಡ್ರಿ ಅಂತ ಅಂತಾರೆ. ಆ ರೀತಿ ಅಂತದ್ದು. ಯಾಕಂದ್ರೆ ಒಂದ್ಸಲ ದೇಶದ ಚುಕ್ಕಾಣಿ ಹಿಡಿದಂಥವ್ರು ಅವ್ರು ಮನಸ್ಸು ಮಾಡಿದ್ರೆ, ಅವ್ರ ಇಚ್ಛಾಶಕ್ತಿ ಇದ್ರೆ ಏನು ಕೆಲಸ ಕಾರ್ಯಗಳು ಆಗ್ಬೋದು ಅನ್ನುವಂಥದ್ದು ಇವತ್ತು ಉದಾಹರಣೆ. ಇವತ್ತು ಘಟಪ್ರಭಾ ನಿಮ್ದು ರೈಲ್ವೆ ಸ್ಟೇಷನ್ ಇರ್ಬೋದು, ಇವತ್ತು ವಂದೇ ಭಾರತ್ ಇರ್ಬೋದು, ಇನ್ನಿತರ ರೈಲ್ವೆ ಸೌಲಭ್ಯಗಳಿರ್ಬೋದು, ಇವತ್ತು ಇಡೀ ದೇಶದಲ್ಲಿ ಒಂದು ಬದಲಾಗುವಂಥ ಪರಿಣಾಮ ಪರಿಣಾಮಕಾರಿಯಾದಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಮತ್ತು ಎಕ್ಸ್ಪ್ರೆಸ್ ಹೈವೇಸ್ ಇವತ್ತು ಎಲ್ಲಿ ನೋಡಿ, ರಾಯಚೂರಿನಿಂದ ರಾಯಚೂರು ಬಾಗಲಕೋಟೆಯಿಂದ ಬೆಳಗಾವಿಗೆ ಸಿಕ್ಸ್ ಲೈನ್ ಏಟ್ ಲೈನ್ ರಸ್ತೆ ನಿರ್ಮಾಣ ಆಗ್ತಾ ಇದೆ, ತಿಳ್ಕೊಳ್ರಿ. ಸಿಕ್ಸ್ ಲೈನ್ ಏಟ್ ಲೈನ್ ರಸ್ತೆ ನಿರ್ಮಾಣ ಯಾವಾಗ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಇದ್ದಾಗ ಫೋರ್ ಲೈನ್ ಸಿಕ್ಸ್ ಲೈನ್ ಚಾಲೂ ಮಾಡಿದ್ರು. ನರೇಂದ್ರ ಮೋದಿಯವರು ಅದಕ್ಕಿಂತ ಇನ್ನು ಮುಂದೆ ಹೆಜ್ಜೆ ಇಟ್ಟು ಇವತ್ತು ಪ್ರತಿಯೊಂದು ನಗರ ಪಟ್ಟಣಗಳಿಗೆ ರೈಲ್ವೆ ಸಂಪರ್ಕ ಮಾಡ್ತಾ ಇದ್ದಾರೆ. ಮತ್ತು ಇದ್ರದ್ದು ಬಹಳ ವಿಮಾನ ವಿಮಾನಯಾನದ್ದು ಇವತ್ತು ಬೆಳಗಾವಿ ಏರ್ಪೋರ್ಟ್ ಎಷ್ಟೊಂದು ಫ್ಲೈಟ್ ಸರ್ವಿಸ್ ಅದು, ಹುಬ್ಳಿ ಏರ್ಪೋರ್ಟು, ಇವೆಲ್ಲ ಯಾವಾಗ ಚಾಲೂ ಆಯಿತು? ಬರೀ ಎಕ್ಸಿಬಿಷನ್ ಇದ್ದಂಗೆ ಆಗಿತ್ತು. ಯಾವಾಗ ನರೇಂದ್ರ ಮೋದಿಯವರು ಉಡಾನ್ ಯೋಜನೆ ತೊಗೊಂಬಂದ್ರು, ಉಡಾನ್ ಯೋಜನೆ ಒಬ್ಬ ಹವಾಯಿ ಚಪ್ಪಲ್ ಹಾಕೊಂಡಂತ ಸಾಮಾನ್ಯ ವ್ಯಕ್ತಿಯು ಸಹಿತ ವಿಮಾನದಲ್ಲಿ ಅಡ್ಡಾಡಬೇಕನ್ನುವಂತ ಒಂದು ಇಚ್ಛಾಶಕ್ತಿಯಿಂದ ನರೇಂದ್ರ ಮೋದಿ ತೋರಿಸಿ ಬಹಳ ಕಡಿಮೆ ದರದಲ್ಲಿ ವಿಮಾನಯಾನ ಪ್ರಾರಂಭ ಆಯ್ತಲ್ಲ, ಆವಾಗ ಇದಕ್ಕೆ ಒತ್ತು ಚಾಲು ಆಯಿತು. ಅದಕ್ಕಾಗಿ ಇವತ್ತು ಎಲ್ಲ ಏರ್ಪೋರ್ಟಿಂದು ಏರ್ ಕನೆಕ್ಟಿವಿಟಿ ಸಿಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಮೋದಿಯವರು ಒಂದು ಬದಲಾವಣೆ ದಿಕ್ಕಿನಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಮೋದಿಯವರ ನಾಯಕತ್ವವನ್ನು ನಾವು ಬಲಪಡಿಸುವಂತ ಕೆಲಸವನ್ನ ಮಾಡೋಣ ಮತ್ತು ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳು ಇಲ್ಲಿ ಆಗಲಿ ಮತ್ತು ನಿಮ್ದು ಯಾವುದೇ ಸಮಸ್ಯೆಗಳು ಇರಲಿ, ನಾವೆಲ್ಲರೂ ಕೂಡ್ಕೊಂಡು ಆ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಹಲವಾರು ವಿಚಾರಗಳು ಮತ್ತೊಂದು ಸಲ ಬಂದಾಗ ಚರ್ಚೆ ಮಾಡೋಣ. ನಿಮ್ಮೆಲ್ಲರ ಜೊತೆ ನಾವು ಕೂಡ್ಕೊಂಡು ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೇವೆ. ನಿಮ್ಮೆಲ್ಲರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಿದ್ವಿ.
ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಪ್ರೀತಿ ವಿಶ್ವಾಸ ತೋರಿಸಿ ಇವತ್ತು ಎಲ್ಲರಿಗೂ ಬೆಂಬಲ ಕೊಡುವಂಥ ಕೆಲಸ ನೀವೆಲ್ಲ ಮಾಡಿದ್ದೀರಿ. ನಿಮ್ಮೆಲ್ಲರಿಗೆ ನಾನು ಹೃತ್ಪೂರ್ವವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಸರ್ಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪುಣೆಯಿಂದ ಹುಬ್ಬಳ್ಳಿಗೆ ಹೋಗುವ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲು.